Good evening, welcome back to another vlog. Time ಆಗಿದೆ 5:45 ಸಂಜೆ. ಇವತ್ತು 21ನೇ ತಾರೀಕು ಗೈಸ್, ಬುಧವಾರ. ಮಲ್ಲಿಕಕ್ಕನವರೆಲ್ಲ ಫಂಕ್ಷನ್ ಆಗಿ ನಾನು ಮನೆಗೆ ಬಂದ ನಂತರ ನಮ್ಮ ಮನೇಲಿ ವ್ಲಾಗೇ ಮಾಡಿರಲಿಲ್ಲ. ಸೊ ಇವತ್ತು Vlog ಮಾಡ್ತಿದ್ದೀನಿ because ನನಗೆ ಉಜಿರೆಗೆ ಹೋಗೋಕ್ಕಿದೆ. ಸೊ ಹಾಗಾಗಿ Vlog ಮಾಡೋಣ ಅಂತೇಳಿ ಇವಾಗ Vlog ಶುರು ಮಾಡಿದ್ದೇನೆ ಸಂಜೆ ಹೊತ್ತಲ್ಲಿ. ಆ್ಯಂಡ್ ಇದೇ ಕೈಗೆ ಸಿಕ್ಕಿರೋದು ಒಂದು ಜೀನ್ಸ್. ಸೊ ಹಾಗಾಗಿ ಇದನ್ನೇ ಹಾಕ್ಕೊಂಡಿದ್ದೇನೆ. ಶರ್ಟ್ ಮೊನ್ನೆದು ಮೇಲ್ಗಡೆ ನಿತ್ತ, ಸೊ ಹಾಗಾಗಿ ಇದನ್ನೇ ಹಾಕ್ಕೊಂಡೆ. ಜಸ್ಟ್ ಹೋಗಿ ಬರೋದಲ್ವ, ಮಾತಾಡಿ ಬರೋದಲ್ವ ಅಂತೇಳಿ. ಏನಕ್ಕೆ ಉಜಿರೆಗಂದರೆ ನಾನು ಜಿಮ್ಗೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಯಾ, ಜಿಮ್ಮಿಗೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ಸ್ವಲ್ಪ ಸ್ವಲ್ಪ ಅಲ್ಲ ಗೈಸ್, ತುಂಬ ವೆಯ್ಟ್ ಗೇಯ್ನ್ ಆಗಿದ್ದೇನೆ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತೇಳಿ ಜಾಯ್ನ್ ಆಗೋಣ ಅಂತ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೇಳೋಣ ಅಂತೇಳಿ ಹೊರಟಿದ್ದೇನೆ. ಕಾಲ್ ಮಾಡಿ ಕೇಳಿದೆ, ಬಟ್ ಅಲ್ಲಿ ಹೋಗಿ ವಿಚಾರಿಸಿ ಅವ್ರ ಜೊತೆ ಮಾತಾಡಿ ಅದ್ರ ಬಗ್ಗೆ ಕರೆಕ್ಟ್ ಇನ್ಫಾರ್ಮೇಷನ್ ಗೊತ್ತಾದ ನಂತರ ಜಾಯ್ನ್ ಆಗುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಹೊರಟಿರೋದು ಗೈಸ್. ನೋಡುವಾಗ ಕೆಲವ್ರು ಹೇಳ್ತಾರೆ ಇಲ್ಲ ಕರೆಕ್ಟಾಗಿದೆಯಾ ಅಂತೇಳಿ, ಬಟ್ ನನಗೆ ಗೊತ್ತು ನನ್ನ ಬಾಡಿಲಿ ಏನು ಚೇಂಜಸ್ ಆಗ್ತಿದೆ ಆಗ್ತಾಯಿಲ್ಲ ಅಂತೇಳಿ. ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡೋಣ, ಹೆಲ್ತ್ ವೈಸ್ ಆಗಿರ್ಬೋದು ಅಥವಾ ನನಗೆ ಮೈನಾಗಿ ನನ್ನ ಸೆಲ್ಫು ಆ್ಯಂಡ್ ಮೈಂಡ್ ಸ್ವಲ್ಪ ಫ್ರೀ ಆಗಲಿ, ಸ್ವಲ್ಪ ಮೈಂಡೆಲ್ಲ ಡಿಸ್ಟರ್ಬ್ ಆಗಿದೆ ಅದೆಲ್ಲ ಕರೆಕ್ಟ್ ಆಗಲಿ ಅಂತೇಳಿ ಜಿಮ್ಮಿಗೆ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಯೋಗ ಮಾಡ್ಬೋದು, ಯೋಗ ನಂಗೆ ಗೊತ್ತಿದೆ ಮಾಡ್ಬೋದು. ಬಟ್ ಏನಂದರೆ ಮನೇಲಿ ಮಾಡೋದ್ರಿಂದ ಇವತ್ತು ಬೇಡ ನಾಳೆ ಮಾಡೋಣ ನಾಡ್ದು ಮಾಡೋಣ ಅಂತ ಹೋಗುತ್ತೆ. ಸೊ ಹಾಗಾಗಿ ಉದಾಸೀನ ಸ್ಟಾರ್ಟ್ ಆಗುತ್ತೆ ಗೈಸ್, ಲೇಸಿನೆಸ್. ಇವಾಗಲೇ ಬೆವರ್ತಿದೆ. ಮಳೆ ಇವಾಗ ಜಸ್ಟ್ ನಿಂತಿತ್ತು ಗೈಸ್, ಬೆಳಿಗ್ಗೆಯಿಂದ ನಾನ್ ಸ್ಟಾಪ್ ಮಳೆ, ನಿನ್ನೆನೂ ಇವತ್ತೂ. ಸೊ ಹಾಗಾಗಿ ಉದಾಸೀನ ಸ್ಟಾರ್ಟ್ ಆಗುತ್ತೆ, ಲೇಸಿನೆಸ್ ಮನೇಲಿ ಮಾಡೋದಾದರೆ. ಜಿಮ್ಮಿಗೆ ಜಾಯ್ನ್ ಆಗಿ ಅಮೌಂಟ್ ಪೇ ಮಾಡಿದರೆ ಓಕೆ ಅಮೌಂಟ್ ಪೇ ಮಾಡಿದ್ದೇವೆ ಹೋಗಲೇಬೇಕು, ಅಮೌಂಟ್ ವೇಸ್ಟ್ ಆಗುತ್ತೆ ಅನ್ನೋದೊಂದು ಮೈಂಡಲ್ಲಿರುತ್ತೆ. ಸೊ ಹಾಗಾಗಿ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೇನೆ. ಅಣ್ಣ ಪ್ರಸಾದಿಗೆ ಕಾಲ್ ಮಾಡಿ ಹೇಳಿದ್ದೇನೆ ಬರ್ತಾನಂತ ಅವನು. ಸೊ let's go, ನೋಡೋ ಏನಾಗುತ್ತೆ ಆ್ಯಂಡ್ ಜಾಯ್ನ್ ಆಗ್ತೀನೋ ಇಲ್ವೋ ನೋಡೋಣ ಏನೆಲ್ಲ ಆಗುತ್ತೆ ಅಂತ. Okay, keep watching.
Guys, ಜಿಮ್ಮಲ್ಲಿ ಮಾತಾಡಿಬಿಟ್ಟು ಬಂದೆ, ಇನ್ಫಾರ್ಮೇಷನ್ ಎಲ್ಲ ಕೇಳಿ. ನನಗೆ ಒಂದೆರಡು ಜಿಮ್ ಪ್ಯಾಂಟ್ ಬೇಕಿತ್ತು, ಒಂದು ಟೀ ಶರ್ಟ್ಸ್ ಬೇಕಿತ್ತು. ಆಲ್ರೆಡಿ ಇದೆ, ಬಟ್ ಟೀ ಶರ್ಟ್ ಸ್ವಲ್ಪ ಹಳೇದಾಗಿದೆ ಆ್ಯಂಡ್ ಜಿಮ್ ಪ್ಯಾಂಟೂ ಇದೆ, ಬಟ್ ಸ್ವಲ್ಪ ಪರ್ಚೇಸ್ ಮಾಡುವ ಅಂತೇಳಿ ಇಲ್ಲಿ ಅಮೃತಿಗೆ ಬಂದಿದ್ದೇನೆ ಗೈಸ್. Let's go.
ಜಿಮ್ಮಿಗೆ ಹೋಗಿ ಅಲ್ಲಿ ಮಾತಾಡ್ಬಿಟ್ಟು ಬಂದೆ. ಸೊ ಅಲ್ಲಿ ವೀಡಿಯೋ ಮಾಡಿಲ್ಲ because ಫಸ್ಟೇ ಅಲ್ವಾ, ಸ್ವಲ್ಪ ನರ್ವಸ್ನೆಸ್ ಇತ್ತು. ಸೊ ಹಾಗಾಗಿ ಆ್ಯಂಡ್ ಆಲ್ರೆಡಿ ನಂದು ಪ್ಯಾಂಟ್ ಇದೆ ಗೈಸ್, ಜಿಮ್ ಪ್ಯಾಂಟ್ ಇದೆ ಆಲ್ರೆಡಿ, ಬಟ್ ಅದಿರೋದು ಎರಡೇ. ಸೊ ಹಾಗಾಗಿ ಪರ್ಚೇಸ್ ಮಾಡುವ ಅಂತೇಳಿ ಇಲ್ಲಿ ಅಮೃತಕ್ಕೆ ಬಂದಿದ್ದೀನಿ. ಸೊ ಟ್ರಯಲ್ ರೂಮ್ ಬಂದಿದ್ದೀನಿ ನೋಡ. ಇದು ಮೂರು ತೊಗೊಂಡಿದ್ದೇನೆ, ಮೂರು ಮೆಟೀರಿಯಲ್ ಇದೆ. ಇದೊಂದು ಸ್ವಲ್ಪ ನೈಲನ್, ಅದೊಂದು ಸ್ವಲ್ಪ ಕಾಟನ್, ಇನ್ನೊಂದು ಲೈಕ್ ಯಾವ ಮೆಟೀರಿಯಲ್ ಅಂತ ಗೊತ್ತಿಲ್ಲ. ಸೊ ನೋಡ ಯಾವ್ದು ಕಂಫರ್ಟೇಬಲ್. ಆ್ಯಂಡ್ ನಾಳೆಯಲ್ಲಿ ಜಾಯ್ನ್ ಆಗ್ತಿದ್ದೀನಿ. ಸೊ ನೋಡ ಇದರಲ್ಲಿ ಯಾವುದು ಕಂಫರ್ಟೇಬಲ್ ಆಗುತ್ತೆ ಅಂತ. ಓಕೆ, ಆಮೇಲೆ ಸಿಗ್ತೀನಿ, ಬಾಯ್ ಗೈಸ್. ಬಂದೆ ನಮ್ಮ ಮನೆಗೆ.
8 ಗಂಟೆ ಆಯಿತು. ವಾಟರ್ ಬಾಟಲ್ ಆ್ಯಂಡ್ 2-3 ಜಿಮ್ ಪ್ಯಾಂಟ್, T shirt ತೊಗೊಂಡೆ ನಾನು. ಆ್ಯಕ್ಚುಲಿ ಇದೆ ನನ್ನ ಜೊತೆ, ಬಟ್ ಬೇಕಾಗುತ್ತೇನೋ ಅಂತ ತೊಗೊಂಡೆ ನಾನು. ಅದನ್ನೆಲ್ಲ ತೋರಿಸ್ತೇನೆ ನೆಕ್ಸ್ಟ್ ವ್ಲಾಗಲ್ಲಿ. ಬಟ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಆ್ಯಂಡ್ ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ, ಸೊ ಚಾರ್ಜ್ಗೆ ಹಾಕ್ತೀನಿ. ಆ್ಯಂಡ್ ನಾಳೆ 6:30ಗೆ ಬರೋಕ್ಕೆ ಹೇಳಿದ್ದಾರೆ. ಸೊ ನೋಡೋಣ, ನಾಳೆ Vlog ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಸೊ ಆಮೇಲೆ ಸಿಗ್ತೀನಿ ಗೈಸ್, ಆಮೇಲಲ್ಲ ನಾಳೆ ಸಿಗ್ತೀನಿ guys. Okay, bye, good night. Welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು 22 ಗುರುವಾರ, ಟೈಮ್ ಆಗಿದೆ 6 ಗಂಟೆ. ಸೊ 6:30ಗೆ ಜಿಮ್ಮಿಗೆ ಹೋಗಲಿಕ್ಕೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ಹೇಳಿದ್ದೀನಿ ಪ್ರವೀಣ ನನಗೆ ಅಲ್ಲಿವರೆಗೂ ಡ್ರಾಪ್ ಮಾಡಲಿಕ್ಕೆ. ಆ್ಯಂಡ್ ಇದೇ ಡ್ರೆಸ್ ಹಾಕ್ಕೊಂಡಿದ್ದೇನೆ ಆ್ಯಂಡ್ ಜಿಮ್ಮಿದು ಔಟ್ಫಿಟ್ ಇದೆ ಬ್ಯಾಗಲ್ಲಿ. ಸೊ ನಿನ್ನೆ ಶೂ ಮತ್ತು ಬ್ಯಾಗ್ ನಂಗೆ ನೆನಪಾಗಿಲ್ಲ, ಹಾಗಾಗಿ ನನ್ನದೇ ಬ್ಯಾಗ್ ಇಟ್ಕೊಂಡಿದ್ದೇನೆ ಝೂಕಿದ್ದು. ಅದು ಬಿಟ್ಟರೆ ಬ್ರೋದು ಶೂ ಇಟ್ಕೊಂಡಿದ್ದೀನಿ, ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡೋದು. So first day little bit nervous, ನೋಡೋಣ ಏನಾಗುತ್ತೆ ಅಂತ. Okay, let's go. 6:20 ಆಯಿತು ಗೈಸ್. ಇನ್ನು 10 ಮಿನಿಟ್ಸಲ್ಲಿ ಉಜಿರೆಗೆ ಹೋಗಬೇಕು, 6:30ಗೆ ಅಲ್ಲಿರಬೇಕು. ಫಸ್ಟ್ ಡೇನೇ ಲೇಟ್ ಆಗುತ್ತಾ ಅಂತ ಉಫ್ ಒಂಥರ ಡವ ಡವ ಅಂತಂತಿದೆ. ಸ್ವಲ್ಪ ನರ್ವಸ್ ಕೂಡ ಆಗ್ತದೆ. ನೆನ್ನೆ ಹೋಗಬೇಕಾದ್ರೇ ನರ್ವಸ್ ಆಗಿತ್ತು ಗೈಸ್ ನನಗೆ. ಬಟ್ ಗೊತ್ತಲ್ಲ, ನನ್ನ ಫೇಸಲ್ಲಿ ತೋರಿಸಲ್ಲ. ಸೊ ನೋಡೋಣ ಹೆಂಗಾಗುತ್ತೆ, ಹೆಂಗಿರುತ್ತೆ ಇವತ್ತಿನ ಡೇ, ಇವತ್ತೇನು ಕಲಿಸ್ಕೊಡ್ತಾರೆ ಅಂತೇಳಿ. ಓಕೆ, ಬಂದೆ ಗೈಸ್, ಕರೆಕ್ಟ್ 6:30 ಆ್ಯಂಡ್ ಸೌಂಡ್ ಕೇಳ್ತಾ ಇದೆ. Let's go. ನೋಡಿ ಗೈಸ್, ಬೆವರಿದ್ದು 8 o'clock ಆಯಿತು. ಇವತ್ತೊಬ್ಬರು ಪರ್ಸ್ನಲ್ ಟ್ರೈನಿಂಗ್ ಕೊಟ್ಟರು. ಗಾಡ್, ಕೈಯೆಲ್ಲ ವೈಬ್ರೇಟ್ ಆಗ್ತದೆ. ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಹೇಳಿದರು ಆ್ಯಂಡ್ ಫ್ರೆಶ್ ಗಾಳಿ ಬರುತ್ತಲ್ಲ, ಹಾಗಾಗಿ ಹೊರಗಡೆ ಬಂದೆ. ಮೊಬೈಲ್ ಬ್ಯಾಗಲ್ಲಿ ಇಟ್ಟಿದ್ದೆ ಗೈಸ್ ಇಲ್ಲಿ. ಸೊ ಫಸ್ಟ್ ದಿವಸನೇ ಸಾಕಾಗೋಯ್ತು ನೋಡಿ. ಇದೆಲ್ಲ ಇಷ್ಟು ಬೆವರು, ಈ ಟವಲ್ ಫುಲ್ ಒದ್ದೆ guys. And see, this is my outfit. Then ಅವ್ರು ಹೇಳಿದರು ನಾಳೆ ಡಿಸ್ಕಂಟಿನ್ಯೂ ಮಾಡಬಾರ್ದು, ಬಾಡಿ ಪೇಯ್ನ್ ಇರುತ್ತೆ, ಬಟ್ ಬರೆದಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಸೊ ಇವಾಗ ಮಾತಾಡಲಿಕ್ಕಿದೆ ಇನ್ನೊಂದು ಟ್ರೈನರ್ ಜೊತೆ ಆ್ಯಂಡ್ ಜಿಮ್ಮಿದು ಓನರ್ ಜೊತೆ, ನೋಡೋಣ ಏನು ಹೇಳ್ತಾರೆ ಅಂತೇಳಿ. 8 o'clockಗೆಲ್ಲ ಅಷ್ಟು ರಶ್ ಇರಲ್ಲ ಗೈಸ್.
ಇದು ಜಿಮ್ ಒಳಗಡೆ ಗೈಸ್, ಇಲ್ಲಿ ವರ್ಕೌಟ್ ಎಲ್ಲ ಆಗುತ್ತೆ. ಸೊ ಇನ್ನೊಂದು ಸೆಕ್ಷನ್ ಇದೆ, ಅಲ್ಲಿ ಯೋಗ, ಜುಂಬಾ ಕ್ಲಾಸ್ ಅದೆಲ್ಲ ಆಗುತ್ತೆ. ಅಲ್ಲೆಲ್ಲ ಶೂಟ್ ಮಾಡೋಕ್ಕೆ ಹೋಗಿಲ್ಲ, because first time ಅಲ್ವಾ, ಸ್ವಲ್ಪ ಕಂಫರ್ಟೇಬಲ್ ಇರಲಿಲ್ಲ. ಆ್ಯಂಡ್ ಇಲ್ಲೆಲ್ಲ ವರ್ಕೌಟ್ ಮಾಡ್ತಿದ್ದಾರೆ. 8:30 ನಂತರ ಸ್ವಲ್ಪ ಅಷ್ಟೇನು ಜನ ಇರಲ್ಲ, ಕೆಲಸಕ್ಕೆ ಹೋಗೋರೆಲ್ಲ ಬಂದು ಬೇಗ ಬಂದು ಹೋಗ್ತಾರೆ. ಆ್ಯಂಡ್ ನನಗಿವತ್ತು ಟ್ರೈನ್ ಮಾಡಿದ್ದು ಇವರೇ, ಹರ್ಷಿತ್ ಅಂತೇಳಿ, ಅವರು ಪರ್ಸ್ನಲ್ ಟ್ರೈನರ್. ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಅದಾದ ನಂತರ ವರ್ಕೌಟ್ ವೀಡಿಯೋ ಅವ್ರ ಜೊತೆನೇ ಒಂದು ಮಾಡೋಕ್ಕೆ ಹೇಳಿದೆ ನಾನು, ಅವ್ರು ಮಾಡಿಕೊಟ್ಟರು. ಎಲ್ಲ ವರ್ಕೌಟ್ ಆದ ನಂತರ ಮತ್ತೆ ಅವ್ರ ಜೊತೆ ಹೇಳಿರೋದು ನಾನು.
I am done. Actually shoe ಒಳಗಡೆ ಬೇರೆನ ಹಾಕಲಿಕ್ಕೆ ನನಗೆ ನೆನಪೇ ಇಲ್ಲ ಅದು.
ನಾಳೆ ಬೇರೆ ಕೋಚ್ ಗೈಸ್, ನೋಡೋಣ ಅವ್ರು ಹೆಂಗೆ ಕೊಡ್ತಾರೆ ಅಂತ. ಇವತ್ತಿನವರು ಲೈಕ್ ಒಂಥರ ಬಿಡ್ತಾನೆ ಇಲ್ಲ ಗೈಸ್, ಮಾಡು ಮಾಡು ಅಂತೇಳಿ. ಎಲ್ಲಿ ಮಾಡೋದು, ಫಸ್ಟ್ ಟೈಮ್ ಅಲ್ಲ, ಕೈ ಕಾಲೆಲ್ಲ ಫುಲ್ ವೈಬ್ರೇಟ್ ಆಗ್ತಿತ್ತು. ಸೊ ಒಂದು ಬ್ಯಾಗ್, ಒಂದು ಶೂ ತೊಗೋಬೇಕು. ಆ್ಯಕ್ಚುಲಿ ಇದು ಬ್ರದರ್ ಶೂ ಗೈಸ್. ಏನೋ ಆಯಿತು, ಇಲ್ದಿದ್ರೆ ಅವ್ನ ಕಾಲು ಉದ್ದ, ನನಗಾಗಲ್ಲ. ಒಂದು ಶೂ ಮತ್ತು ಬ್ಯಾಗ್ ತೊಗೊಳ್ಳೋದು. Let's go. Nagesha ಬಂದಿದ್ದಾನೆ. ಹಾಂ, ಫುಲ್ ಅವೇ ಗೈಸ್. ಬಂದ ನಾಗೇಶ ಅವನು, ನಾ ಬರ್ಬೇಕಾದ್ರೆ ನಗಾಡ್ತಾ ಇದ್ದಾನೆ. ಸೊ ಇಲ್ಲಿ ಬಿಲ್ ಇದೆ ಆ್ಯಂಡ್ ತೋರಿಸಲ್ಲ ನಾನು ಎಷ್ಟು ಅಂತ. ಫುಲ್ ಟ್ರಾನ್ಸ್ಫಾರ್ಮೇಷನ್ ಆದ ನಂತರ ತೋರಿಸ್ತೇನೆ ಎಷ್ಟು ಬಿಲ್, ಏನು ಕತೆ ಅಂತೇಳಿ. ಓಕೆ, let's go, ಹೋಗುವ. ಬೆಳಿಗ್ಗೆ ಒಂದು ಗ್ಲಾಸ್ ನೀರು ಕುಡ್ದು ಹೊರಟದ್ದು. ಇವಾಗ ಒಂಥರ 2 ಡೇಸ್ ಬಿಟ್ಟು, ಅಂದರೆ 2 ಡೇಸ್ ಒಳಗಡೆ ಏನು ಬೇಕಿದ್ರು ತಿನ್ಬೋದು ಅಂತ ಹೇಳಿದ್ದಾರೆ. ಮತ್ತೆ 2 ಡೇಸ್ ಆದ ನಂತರ ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತ. ಓಕೆ, ಅವನಿಗೆ ನಾಚಿಕೆ ಗೈಸ್, ನಾಚಿಕೆ ನಾಚಿಕೆ. ಗೈಸ್, ಬಂದು ಕೂತೆ ನಾನು. ಅಷ್ಟೊತ್ತಿಗೆ ಸಂಶಿತ ಕಾಲ್ ಮಾಡಿದೆ, ಮಾತಾಡ್ತಾ ಇದ್ದೆ. ಸೊ ಟೈಮ್ ಇವಾಗ ಹೇಯ್ 9:23 ಆಯಿತು. ದಿವ್ಯಾ ಬಂದ್ಲು. ಫಸ್ಟ್ ಎಕ್ಸ್ಪೀರಿಯನ್ಸ್ ಗುಡ್ ಆಯಿತಾ? ದಿವ್ಯಾ ಬಂದು ಕೇಳ್ತಿದ್ದಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಇಲ್ಲಿ ಅಪರೂಪದ ವ್ಯಕ್ತಿ ದಾದಾ ದೂರ ಬರ್ತೀನಿ ಅಂದ.
ಏನ್ ದೊಡ್ಡ ನಡತ್ನ ನೀನಂತೀಯ ಐಕ್ ಬತ್ನ.
ಹೌದಾ? ವೆಯ್ಟ್ ಗೈಸ್, ನಾ ಹೇಳ್ತೇನೆ ಒಂದು ಸ್ವಲ್ಪ ಇವಳ ಜೊತೆ ಮಾತಾಡಿ ಆಮೇಲೆ ಸಿಗ್ತೇನೆ. Okay, wait. ಅವಳಲ್ಲಿ ಬಿಲ್ಲಲ್ಲಿ ಅವ್ರದ್ದು ಇನ್ಸ್ಟಾ ಐಡಿಯನ್ನು ಚೆಕ್ ಮಾಡ್ತಾ ಇದ್ದಾಳೆ ಯಾವುದು, ಮತ್ತು ನನ್ನ ಟ್ರಾನ್ಸ್ಫಾರ್ಮೇಷನ್ ನೋಡಬೇಕಂತ ಅವಳಿಗೆ. ಸೊ ನಾನು ಇವಾಗ ಹೇಳಲ್ಲ ಗೈಸ್ ನಾನು ಎಷ್ಟು ಕೆಜಿ ಇದ್ದೇನೆ ಏನು ಅಂತೆಲ್ಲ, ಬಟ್ ವೀಡಿಯೋ ಮಾಡಿ ಇಟ್ಕೊಂಡಿದ್ದೇನೆ. ನೋಡುವ ಎಷ್ಟು ಯಾನ್ ಫಾಲೋ ಮಂತಂದಿಲ್ಲ, <laughs> ಹೆಂಗೆ ಕೋಡೆ ಫಾಲೋ ಮಂತೀನಿ.
ಆ ಈ ಫಾಲೋ ಮನ್ಪವಲ್ಲ.
ವೀಡಿಯೋ ಮಾಡ್ಕೊಂಡಿದ್ದೀನಿ ಎಷ್ಟು ಇದ್ದೀನಿ, ಏನು ಕತೆ, ಎಷ್ಟಾಗುತ್ತೆ ನೆಕ್ಸ್ಟ್ 1 ಮಂತ್ ಬಿಟ್ಟು ಅಂತೇಳಿ. ಸೊ ಇವತ್ತಿನ ಟ್ರೈನಿಂಗ್ ಚೆನ್ನಾಗಿತ್ತು. ಇವತ್ತೊಬ್ಬರು ಕೋಚ್ ನನಗೆ ಟ್ರೈನ್ ಮಾಡಿದರು, ನಾಳೆ ಒಬ್ಬರು ಮಾಡ್ತಾರೆ ಆ್ಯಂಡ್ ನಾಡಿದ್ದೊಬ್ಬರು ಮಾಡ್ತಾರೆ. ಆ ಮೂವರಲ್ಲಿ ನನಗೆ ಯಾರು ಕಂಫರ್ಟೇಬಲ್ ಇದ್ದಾರೆ ಅಂತ ಹೇಳಿ ನಾನು ಚೂಸ್ ಮಾಡಬೇಕು. ಮತ್ತು 1 ಮಂತ್ ಅವರೇ ಕಂಟಿನ್ಯೂ ಆಗ್ತಾರೆ ನನಗೆ. ಸೊ ನೋಡುವ, ನಾಳೆ ಒಬ್ರದ್ದಿದೆ. ಇವತ್ತಿನವ್ರದ್ದು ಬೆಸ್ಟ್ ಗುಡ್ ಇತ್ತು, because first time ಅಲ್ಲ, ನನಗೂ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಫುಲ್ ಕಾಲು ಕೈಯೆಲ್ಲ ವೈಬ್ರೇಟ್, ಫುಲ್ ಸ್ವೆಟ್. ಇವಾಗಲೂ ನನ್ನ ಟೀ ಶರ್ಟ್ ಫುಲ್ ಒದ್ದೆ ಗೈಸ್, ಸ್ವೆಟ್ ಆಗಿ ಎಷ್ಟು ಒದ್ದೆ ಆಗಿದೆ. ನೀರು ತೊಗೊಂಡೋಗಿದ್ದೆಲ್ಲ ಕುಡಿದು ಖಾಲಿ ಮಾಡಿದ್ದೀನಿ. ಸೊ ಇಲ್ಲಿ ನಾಳೆಯಿಂದ ಇಲ್ಲಿಂದಲೇ ನಾನು ಔಟ್ಫಿಟ್ ಹಾಕೊಂಡು ಹೋಗ್ತೇನೆ, because ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡೋದು ಅದೆಲ್ಲ ಆಗಲ್ಲ. ನಾಳೆದ್ದು ಟ್ರೈನರ್ 8:30ಗೆ ಹೇಳಿದ್ದಾರೆ ಬರಲಿಕ್ಕೆ. ಇವತ್ತಿದ್ದು ಟ್ರೈನರ್ 6:30ಗೆ ಫ್ರೀ ಇದ್ದರು. ಸೊ ಹಾಗಾಗಿ 6:30ಗೆ ಬರಲಿಕ್ಕೆ ಹೇಳಿದರು. ಸ್ವಲ್ಪ ಮಾತಾಡಿ ಅದು ಇದು ಬಿಲ್ ಪೇ ಮಾಡಿ ಡಯಟ್ ಪ್ಲ್ಯಾನ್ ಅದೆಲ್ಲ ಕೇಳಿ ಇನ್ಫಾರ್ಮೇಷನ್ ತೊಗೊಂಡು ಬರಬೇಕಾದ್ರೆ ಲೇಟ್ ಆಯಿತು, 9 ಗಂಟೆನೇ ಕಳೀತು. ಆ್ಯಂಡ್ ಬೆಳಿಗ್ಗೆ ಬಿಸಿನೀರು ಕುಡಿದು ಹೋಗಿದ್ದೆ, ಏನು ತಿಂದಿರಲಿಲ್ಲ. 2 ಡೇಸ್ ಚಂದ ತಿನ್ಬೋದು ಅಂತ ಹೇಳಿದ್ದಾರೆ, ಮತ್ತು ಡಯಟ್ ಫಾಲೋ ಮಾಡಬೇಕಂತೆ. ಸೊ ನೋಡುವ ಏನಾಗುತ್ತೆ, ಹೇಗೆ ಹೋಗುತ್ತೆ ಅಂತ ಹೇಳಿ. And I am so happy guys. ಮತ್ತು ಸ್ವೆಟ್ ಆಗಿಲ್ಲ ಫೇಸಲ್ಲಿ ಇವಾಗ ಸ್ವಲ್ಪ ಕ್ಲೀನ್ ಅಂತ ಅನ್ನಿಸ್ತಿದೆ, ಗೊತ್ತಿಲ್ಲ ನನಗೆ. ನೋಡ, ಇದೆಲ್ಲ ಹೋಗುತ್ತಾ ಮಾರ್ಕ್ ಎಲ್ಲ ಏನಾಗುತ್ತೆ ಅಂತೆಲ್ಲ. ಅವರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ ನನ್ನ ಟ್ರಾನ್ಸ್ಫಾರ್ಮೇಷನ್ಗೆ. ತುಂಬ ಜಾಸ್ತಿ ಆಗಲ್ಲ, ಒಂದು 5 to 6 kg ಆಗಬೇಕು ಅಂತ ಆಸೆ ನನಗೆ. Because ತುಂಬ ಆದರೆ ನಂದು ಒಂದು ಫೇಸಿದು ಏನು ಹೇಳ್ತಾರೆ, ಚಂದ ಇದೆಲ್ಲ ಗೈಸ್, ಅದು ಹೋಗುತ್ತೆ ಅನಿಸುತ್ತೆ ನನಗೆ.
ಏ, ಗುರುವಾರ.
ಸೊ ಹಾಗಾಗಿ ನಾನು ಚಬ್ಬಿ ಚಬ್ಬಿ ಆಗಿದ್ರೆ ಏನು ಇಷ್ಟ, ಬಟ್ ನನಗೆ ಫ್ಯಾಟ್ ಲಾಸ್ ಆಗಬೇಕಷ್ಟೇ. ನೋಡ ಏನಾಗುತ್ತೆ ಏನು ಕತೆ ಅಂತ ಹೇಳಿ. Are you excited?
Yeah, I'm so.
ಅವಳು ಎಕ್ಸೈಟೆಡ್ ಅಂತೆ ಗೈಸ್. ಆ್ಯಂಡ್ ನೋಡ ಎಂತ ಆಗುತ್ತೆ ಅಂತ.
ನಾನು ಮಂಗಳೂರಿಂದ ಬರುವಾಗ ನೀನು
ಆ್ಯಂಡ್ ಶೂ ಓಕೆ. ಅವಳು ನಾಳ್ದು ಹೋಗ್ತಾಳಲ್ಲ ಗೈಸ್, ಎಲ್ಲಿಗೆ? ಹೈಸ್ಕೂಲಿಗೆ, ಹೈಸ್ಕೂಲಿಗೆ ಅಲ್ಲ ಸಾರಿ,
ಏಯ್,
ಅವಳು ಇಲ್ಲಿಗೆ ಗೈಸ್ PGಗೆ ಹೋಗ್ತಾಳೆ.
ಹಲೋ ಸರ್.
ಅಲೋಷಿಯಸ್ಸಿಗೆ ಅಡ್ಮಿಷನ್ ಆಗಿದೆ ಅವಳದು. ಏನೋ CA ಆಯ್ತಾ?
BCom.
CA BCom ಎಲ್ಲ ಮಾಡ್ತಿದ್ದಾಳೆ. ನೋಡು, ಅವಳು ಬರಬೇಕಾದ್ರೆ ವೆಯ್ಟ್ ಲಾಸ್ ಆಗಬೇಕು. ಆ್ಯಂಡ್ ಸ್ವಸ್ತಿ ಅವ್ರು ಬರಬೇಕಾದ್ರು ವೆಯ್ಟ್ ಲಾಸ್ ಆಗಿ ಚೆಂದಾಗುವ ಅಂತೇಳಿ. ಇಲ್ಲ, ಅವರಿಗೆ ಚಬ್ಬಿ ಆಗಿರೋದು ಇಷ್ಟ, ಅವ್ರೇನು ಹೇಳಿಲ್ಲ ವೆಯ್ಟ್ ಲಾಸ್ ಆಗೋಕ್ಕೆ. ಬಟ್ ನನಗೆ ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಗೈಸ್, ಹಾಗಾಗಿ ಜಿಮ್ಮಿಗೆ ಜಾಯ್ನ್ ಆದೆ. ಪ್ಲಸ್ ಅದೊಂದು, ಮತ್ತು ನನಗೆ ಪರ್ಸ್ನಲಾಗಿ ವೆಯ್ಟ್ ಲಾಸ್ ಸ್ವಲ್ಪ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಜಾಯ್ನ್ ಆಗಿರೋದು. ಸೊ ಲಾಸ್ಟಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆದ ನಂತರ ಹೇಳ್ತೀನಿ ಎಷ್ಟಾಯಿತು, ಏನು ಕತೆ ಆ್ಯಂಡ್ ಏನು ಡಯಟ್ ಫಾಲೋ ಮಾಡಿದೆ ಅಂತೇಳಿ. ಇವಾಗೇನು ಹೇಳೋಕ್ಕೆ ಹೋಗಲ್ಲ ನಾನು. ನೋಡ, ನಾಳೆ ಸಿಗ್ತೇನೆ ಗೈಸ್. ಓಕೆ. ಆ್ಯಂಡ್ ಇವತ್ತೇನಾದರೂ ಇದ್ದರೆ ನಾನು ಶೂಟ್ ಮಾಡ್ತೇನೆ. ಶೂ ಅನ್ನಂದೇ ಒಳಗೆ ಹಾಕ್ಕೋತೇನೆ ನಾನು, ಅವನಿಗೆ ಅಮೌಂಟ್ ಕೊಟ್ಟು ಬಿಡ್ತೇನೆ, ಅವ್ನು ಬೇರೆ ತೊಗೊಳ್ಳಿ, ನನಗೆ ಅದೇ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಒಂದು ಬ್ಯಾಗ್ ತೊಗೋಬೇಕಷ್ಟೇ. ಇಲ್ಲಿಂದ ಡ್ರೆಸ್ ಇವತ್ತು ನಾನು ಫಸ್ಟ್ ಅಲ್ಲ, ಹಾಗಾಗಿ ನಂಗೆ ಗೊತ್ತಾಗಲಿಲ್ಲ. ಇಲ್ಲಿಂದ ಹೋಗಬೇಕಾದ್ರೆ ಟಾಪ್ ಹಾಕೊಂಡು ಹೋಗಿದ್ದೆ, ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿದೆ. ನಾಳೆ ಇಲ್ಲಿಂದಲೇ ಹಾಕೊಂಡು ಹೋಗೋದು, ಅದರದ್ದು 8:30ಗೆ ಅಲ್ವಾ. ಸೊ ಆಮೇಲೆ ಸಿಗ್ತೀನಿ ಗೈಸ್. ಓಕೆ, ಬಾಯ್. ಗೈಸ್, ಇದು ನಂದು ಔಟ್ಫಿಟ್ ಇವತ್ತಿತ್ತು. ಇದು ಆ್ಯಕ್ಚುಲಿ ನಿನ್ನೆ ತೊಗೊಂಡಿರೋ ಟೀ ಶರ್ಟ್. ಅತ್ತೆ ಜೊತೆ ಹೋಗಿ ನೈಟ್ ಹೋಗಿ ಸ್ವಲ್ಪ ಇಲ್ಲಿವರೆಗಿತ್ತು ಗೈಸ್ ಅದು, ಅದಕ್ಕೆ ಸ್ವಲ್ಪ ಕಟ್ ಮಾಡಿಸ್ದೆ, because ನನಗೆ ಓವರ್ ಸೈಜ್ ಟೀ ಶರ್ಟ್ ಬೇಕಿತ್ತು. ಸೊ ಹಾಗಾಗಿ ಇದೊಂದು. ಆ್ಯಂಡ್ ಇದು ಪ್ಯಾಂಟ್ ಆಲ್ರೆಡಿ ಇತ್ತು ನಂದು, gym pant. Hello, good morning, welcome back. And ನಿನ್ನೆ Vlog ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಫ್ರೈಡೇ 23, ಟೈಮ್ ಆಗಿದೆ 8 ಗಂಟೆ, 8:30ಗೆ ಬರಲಿಕ್ಕೆ ಹೇಳಿದ್ದಾರೆ. ಸೊ ನಾನು ರೆಡಿ ಆದೆ. ಆ್ಯಂಡ್ 8:20ಕ್ಕೆಲ್ಲ ನಾಗೇಶ್ ಹೋಗ್ತಾನಂತೆ ಉಜಿರೆಗೆ. ಸೊ ಹಾಗಾಗಿ ಹೊರಟು ಕೂರಿ ಬರ್ತೇನೆ ಅವಾಗ ಅಂತ ಅಂದಿದ್ದಾನೆ. ಸೊ ನಿನ್ನೆ ಮತ್ತೆ Vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಗೈಸ್. ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಮಲ್ಕೊಂಡ್ರೆ ಮತ್ತೆ ಏಳೋಕ್ಕಾಗಲ್ಲ, ಆ ಥರ ಆಗ್ತಿತ್ತು. ಕೂರಕ್ಕೂ ಆಗ್ತಿರಲಿಲ್ಲ. ಆ್ಯಂಡ್ ಮಲ್ಕೋಬೇಕಾದ್ರೆ ಆ ಕಡೆ ಟರ್ನ್ ಮಾಡೋಕ್ಕಾಗ್ತಿಲ್ಲ, ಫುಲ್ ಶೋಲ್ಡರ್ ಲೆಗ್ಸ್ ಎಲ್ಲ ಪೇಯ್ನ್ ಆಗ್ತಿತ್ತ. ಸೊ ಇವತ್ತು ಸ್ಟಾಪ್ ಮಾಡುವಾಗಿಲ್ಲ, ಅವ್ರು ನೆನ್ನೆನೇ ಹೇಳಿದ್ದಾರೆ ಪೇಯ್ನ್ ಸಿಕ್ಕಾಪಟ್ಟೆ ಇರುತ್ತೆ, ಸ್ಟಾಪ್ ಮಾಡಿದರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತೇಳಿ. ಸೊ ಹಾಗಾಗಿ ಹೊರಟೆ ನಾನು. ಆ್ಯಂಡ್ because weight loss ಮಾಡಲೇಬೇಕು, ಅದಕ್ಕೆ ಎಷ್ಟು ಪೇಯ್ನ್ ಇದ್ದರೂ ಹೊರಟೆ ನಾನು. ನೈಟ್ ಚಂದ ನಿದ್ದೆ ಬಂದಿದೆ, ಪೇಯ್ನಿಂದನೇನೋ ಗೊತ್ತಿಲ್ಲ, ಚಂದ ನಿದ್ದೆ ಬಂದಿದೆ. ಸೊ ಇವತ್ತಿದ್ದು ಔಟ್ಫಿಟ್ ನಂದು olive colour pant and black T shirt. ಇದು ಮೊನ್ನೆ ತೊಗೊಂಡಿರೋ ಟೀ ಶರ್ಟ್ ಗೈಸ್.
ಆ್ಯಂಡ್ ಸನ್ಸ್ಕ್ರೀನ್ ಒಂದು ಹಾಕ್ಕೊಂಡಿದ್ದೇನೆ ಅಷ್ಟೇ, ಬಿಟ್ಟರೆ ಮುಖಕ್ಕೆ ಎಂತ ಹಾಕಿಲ್ಲ. ನೋಡಿ, ಪಿಂಪಲ್ ಮಾರ್ಕ್ಸ್ ಎಲ್ಲ ಕಡಿಮೆ ಆಗುತ್ತಾ ಅಂತ. ಓಕೆ, ಸೊ ಕೀಪ್ ವಾಚಿಂಗ್. ಇವತ್ತು ಬೇರೆ ಟ್ರೈನರ್ ನನಗೆ, ನೋಡುವ ಅವ್ರು ಹೆಂಗೆ ಕೋಚ್ ಮಾಡ್ತಾರೆ ಅಂತ ಹೇಳಿ. ಅವ್ರು ಸೊ 8:30ಗೆ ಇವತ್ತು ಬರಲಿಕ್ಕೆ ಹೇಳಿದ್ದಾರೆ. ಅವರ ಟ್ರೈನಿಂಗ್ ಹೆಂಗಿರುತ್ತೆ ಅಂತೇಳಿ ನಾನು ಅಲ್ಲಿ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ಹೇಳ್ತೀನಿ. ಆ್ಯಂಡ್ ನಿನ್ನೆ ಇಲ್ಲಿಂದನೇ ಏನು ಟಾಪ್ ಹಾಕೊಂಡು ಹೋಗಿದ್ದೆ, ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡಿದೆ. ಬಟ್ ಆಟೋದಲ್ಲಿ ಹೋಗೋದಲ್ವ, ಹಾಗಾಗಿ ಇಲ್ಲೇ ಆ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೇನೆ. ಎರಡೆರಡು ಕೆಲಸ ಆಗುತ್ತೆ. ಸೊ ಬೆಳಗ್ಗೆನೇ ಇಷ್ಟು ಬೆವರ್ತಿದೆ ಗೈಸ್. ನೋಡೋಣ ಇವತ್ತು ವರ್ಕೌಟ್ ಹೆಂಗಿರುತ್ತೆ ಆ್ಯಂಡ್ ಇವತ್ತು ಹೆಂಗೆ ಪೇಯ್ನ್ ಆಗುತ್ತೆ, ಇದಕ್ಕಿಂತ ಡಬಲ್ ಆಗುತ್ತೆ ಅಂತೇಳಿ. Okay, I am excited and keep watching.
I don't know why you left me bleeding. With a broken heart, tell me if I deserve this feeling. I thought
Guys, ಬಂದೆ, ಕರೆಕ್ಟ್ 8:30 ಆಗಿದೆ. ಟೈಮಿಂಗ್ಸ್ ಅಂದರೆ ಟೈಮಿಂಗ್ಸ್. ಗೈಸ್, 10 o'clock ಆಯಿತು and done. I am done with my workout. Oh God, just ಇವಾಗ ಬಂದೆ, ಬಂದು ಮೊಬೈಲ್ ನೋಡಿದೆ ಅಷ್ಟೇ ಟೈಮ್ ಎಷ್ಟಾಯಿತು ಅಂತೇಳಿ. ಆ್ಯಂಡ್ ಒಂದು ವೀಡಿಯೋ ಮಾಡಲಿಕ್ಕೆ ಹೇಳಿದೆ ಅವ್ರ ಜೊತೆ, ಡಂಬಲ್ ಎತ್ತುದು ಅದನ್ನ ಮಾಡಿ ಅಂತೇಳಿ. ಅದಕ್ಕೆ ಮೊಬೈಲ್ ತೊಗೊಳಕ್ಕಂತ ಬಂದೆ. ಸೊ 8:30ಗೆ ಶುರು ಮಾಡಿದ್ದು, 10 ಆಯಿತು. 10 ಆಗಬೇಕಾದ್ರೆ ವಾರ್ಮ್ ಅಪ್, ವಾರ್ಮ್ ಡೌನ್ ಸಮಥಿಂಗ್ ಏನು ಗೊತ್ತಿಲ್ಲ ನನಗೆ, ಅದೆಲ್ಲ ಆಯಿತು. ಆ್ಯಂಡ್ ಇವಾಗ ಒಂದು ವೀಡಿಯೋ ಮಾಡಿಸ್ತೇನೆ ಸ್ವಲ್ಪ ಹೊತ್ತು ಅವ್ರ ಜೊತೆ, ಕೋಚ್ ಹತ್ರ ಮಾತಾಡಿ. ನಾಳೆ ಬೇರೆ ಕೋಚ್ ನನಗೆ. ಇವತ್ತಿದ್ದು it was really good ಆಯಿತಾ, ಕರೆಕ್ಟಾಗಿ ಹೇಳ್ಕೊಟ್ರು, ಖುಷಿ ಆಯ್ತು ನನಗೆ. ಬೆವರ್ತಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಗೈಸ್, ಜೋರು ಮಳೆ ಬರ್ತಿತ್ತು ವರ್ಕೌಟ್ ಮಾಡಬೇಕಾದ್ರೆ. ಓಕೆ, ನಾನು ಒಳಗೆ ಹೋಗ್ತೇನೆ, ಅವ್ರ ಜೊತೆ ಒಂದು ವೀಡಿಯೋ ಮಾಡಿಸ್ತೇನೆ.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me, I thought that you need me, till you end up all this way. Have you forgot all the moments what we had was so true? This world was made for two.
ಕಾಲು ಸ್ಟೆಪ್ಪಲ್ಲಿ ಇಡೋಕ್ಕಾಗ್ತಿಲ್ಲ ಗೈಸ್, ಲಿಟ್ರಲಿ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪೇನ್ ಆಗ್ತದೆ, ಹಿಂಗೆ ಇಡೋಕ್ಕಾಗ್ತಿಲ್ಲ. ನಾಗೇಶನ್ ಕಾಲ್ ಮಾಡಿದೆ, ಬರ್ತಾನಂತೆ. Second day workout done. ಅಬ್ಬಾ ಶಿಟ್, ನೀರು ಕೂಡ ಖಾಲಿ ಆಯಿತು ಆಲ್ಮೋಸ್ಟ್. Let's go Nagesha. And ಇಲ್ಲಿ ಕೂರಕ್ಕೂ ಆಗ್ತಿಲ್ಲ ಆಟೋದಲ್ಲಿ, ಅಷ್ಟು ಪೇನ್ ಆಗ್ತಿದೆ ನನಗೆ. ಇವಾಗ ಹೋಗ್ತಾ ಫ್ರೂಟ್ಸ್ ಏನಾದರೂ ತೊಗೊಂಡು ಹೋಗ್ಬೇಕು ಗೈಸ್. ಅವನು ನಗ್ತಾ ಇದ್ದಾನೆ, ನಿಕ್ಕದಾದ ತಮಾಷೆ ಅಪ್ನ. ಅವನು ಹೋಗಿದ್ದಾನೆ ಜಿಮ್ಮಿಗೆ, ಬಟ್ ಅವನು ಡಿಸ್ಕಂಟಿನ್ಯೂ ಮಾಡಿದ್ದಾನೆ, ಹೋಗ್ಲಿಲ್ಲ, ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಸೊ let's go. ಹೋಗ್ಬೇಕಾದ್ರೆ ನೋಡಿ ಅಲ್ಲಿ ಗಡೈಕಲ್ ಕಾಣ್ತಿದೆಲ್ಲ, ಕಾಣ್ತಿದ್ಯಾ? ಎಸ್ ಕಾಣ್ತಿದೆ. ಬೆತ್ತೆ 400 ಫ್ರೂಟ್ಸ್ ತಗೊಂಡೆ. ಆ್ಯಂಡ್ ತಿಂಡಿ ಏನಾದರೂ ತಗೊಳ್ಳಿಕ್ಕೆ ಅಂತ ಹೋಟೆಲ್ಗೆ ಕಳಿಸ್ದೆ ನಾಗೇಶನ, because ಮನೇಲಿ ಏನು ಮಾಡಿಲ್ಲ. ಹಾಗಾಗಿ ನನಗೆ ಇಲ್ಲಿಂದ ಎದ್ದು ಹೋಗೋಕ್ಕೂ ಆಗ್ತಿಲ್ಲ ಗೈಸ್. ಹಾಗಾಗಿ ನಾಗೇಶನ ಜೊತೆ ಹೇಳಿದೆ ಪ್ಲೀಸ್ ಹೋಗಿ ತೊಗೊಂಡು ಬಾ ಅಂತೇಳಿ. ಸೊ ಹೋಗಿದ್ದಾನೆ ಅವನು, ಬೈಕೊಂಡು ಬೈಕೊಂಡು ಹೋದ. ಅಷ್ಟು ಪೇಯ್ನ್ ಆಗ್ತದೆ ಲೆಗ್ಸ್ ಎಲ್ಲ. ಆ್ಯಂಡ್ ನಿಮಗೆ ಮನೆಗೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್ ನಾನು. ಓಕೆ, ಬಾಯ್. ನನಗೇನು ಗೊತ್ತಿಲ್ಲ, ಪೈನಾಪಲ್ ತಿನ್ನಬೇಕು ಅಂತ ಅನ್ನಿಸ್ತದೆ, ಅದಕ್ಕೆ ಒಂದು ತೊಗೊಂಡೆ ಗೈಸ್. ಮತ್ತೊಂದು ಕೆಜಿ ಆ್ಯಪಲ್. ಇವಳು ನೋಡಿ ಬನಾನ. Good morning. Correct 11 ಗಂಟೆ ಆಯಿತು. ಆ್ಯಂಡ್ ಇನ್ನು ಫ್ರೆಶ್ ಅಪ್ ಆಗಬೇಕು, because ಸ್ವೆಟ್ಟಾಗಿ ಫುಲ್ಲು ಒದ್ದೆಯಾಗಿದೆ ಟೀ ಶರ್ಟ್ ಎಲ್ಲ. ಆ್ಯಂಡ್ ಫ್ರೆಶ್ ಅಪ್ ಆದ ನಂತರ ತಿಂಡಿ ಮಾಡಬೇಕು. ಇವತ್ತು ಸೆಕೆಂಡ್ ಡೇ ಜಿಮ್ಮಲ್ಲಿ ಚೆನ್ನಾಗಿತ್ತು, ಫಸ್ಟ್ ಡೇಕ್ಕಿಂತ ಇವತ್ತು ಚೆನ್ನಾಗಿತ್ತು. ಕರೆಕ್ಟಾಗಿ ಲೈಕ್ ಅಂಡರ್ಸ್ಟ್ಯಾಂಡ್ ಆಗೋ ಥರ ಎಲ್ಲ, ಏನು ಕಂಫರ್ಟೇಬಲ್ ಆಗೋ ಥರ ಎಲ್ಲ ಹೇಳ್ಕೊಟ್ರು. ನಿನ್ನೆನೂ ಫಸ್ಟ್ ಡೇ ಅಲ್ವಾ, ಅಷ್ಟು ನರ್ವಸ್ ಎಲ್ಲ ಇತ್ತು. ಇವತ್ತು ಅಷ್ಟು ನರ್ವಸ್ ಎಲ್ಲ ಏನು ಇರಲಿಲ್ಲ. ಬಟ್ ಮತ್ತೆ ಹೇಳಬೇಕಂದ್ರೆ ಜಿಮ್ ಸ್ವಲ್ಪ ಖಾಲಿ ಇತ್ತು. 8:30ಗೆಲ್ಲ ಹೋದಾಗ ಆಲ್ಮೋಸ್ಟ್ ಬೆಳಿಗ್ಗೆ ಬೇಗ ಬಂದು ವರ್ಕೌಟ್ ಮಾಡಿಲ್ಲ ಹೋಗಿರ್ತಾರಲ್ಲ, ಅಷ್ಟೇನು ಇರಲ್ಲ. ಸೊ ಫ್ರೀ ಇದ್ದಾಗ ಖುಷಿಯಾಗುತ್ತೆ ವರ್ಕೌಟ್ ಮಾಡಲಿಕ್ಕೆ. ಆ್ಯಂಡ್ ಇವತ್ತು ಥ್ರೆಡ್ಮಿಲ್ ಎಲ್ಲ ಮಾಡಿದೆ. ಸೊ 10 ಮಿನಿಟ್ಸ್ ಅದು ಫಸ್ಟ್ ಟೈಮ್ ಮಾಡಿದ್ದು. ಸ್ವಲ್ಪ ಬೆವರೆಲ್ಲ ಕೆಳಗೆ ಸ್ವೆಟ್ಟಾಗೆಲ್ಲ ಹೋಗ್ತಾ ಇತ್ತು, ಅಷ್ಟು ಎಂತ ಸ್ವೆಟ್ಟಾಗಿತ್ತು. ಆ್ಯಂಡ್ ನಾಳೆ ಇನ್ನೊಬ್ಬರು ಟ್ರೈನ್ ಮಾಡ್ತಾರೆ ನನಗೆ. ಸೊ ಇವತ್ತದು ಚೆನ್ನಾಗಿತ್ತು. ನಾಳೆ ಜಿಮ್ ಓನರ್ ಅವರು, ಅದಲ್ಲದೆ ಟ್ರೈನರ್ ಕೂಡ. ಸೊ ಅವ್ರದ್ದು ಇರುತ್ತೆ, ಅವರು ಕೂಡ 8:30ಗೆ ಬರಲಿಕ್ಕೆ ಹೇಳಿದ್ದಾರೆ. 8:30ಗೆ ಬಂದು ವಾರ್ಮಪ್ ಎಲ್ಲ ಮಾಡಿ ಅದ ನಂತರ 9 ಗಂಟೆಯಿಂದ ಶುರು ಮಾಡ್ತೇನೆ ನಾನು ನಿಮಗೆ ವರ್ಕೌಟು. ಮತ್ತೆ ಎಷ್ಟು ಗಂಟೆ ನಿಲ್ಲಿಸ್ತೇನೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಫುಡ್ ಏನು ಅಂದರೆ 1 ವೀಕ್ ನಾರ್ಮಲಾಗಿ ನೀವೇನು ತಿಂತೀರ ಅದನ್ನೇ ತಿನ್ನಿ. ಆ್ಯಂಡ್ 1 ವೀಕ್ ಆದ ನಂತರ ಡಯಟ್ ಪ್ಲ್ಯಾನ್ ಹೇಳ್ತೇನೆ ಅಂತ ಹೇಳಿದ್ದಾರೆ ಅವರು. ಸೊ ಇವಾಗ ಸಡನ್ಲಿ ಬೇಡ ಅಂತ ಹೇಳಿದ್ದಾರೆ. ನಿನ್ನೆನೂ ಬಾಡಿ ಪೇಯ್ನ್ ಇತ್ತು, ಇವತ್ತು ಅದಕ್ಕಿಂತ ಡಬಲ್ ಇದೆ. ಇವಾಗ ಮೊಬೈಲ್ ಇಟ್ಕೊಂಡಿದ್ದೀನಿ, ಎಲ್ಲ ಪೇಯ್ನ್ ಆಗ್ತದೆ. ಆ್ಯಂಡ್ ಬ್ಯಾಕ್, ಲೆಗ್, ಶೋಲ್ಡರ್ ಎಲ್ಲ ಪೇಯ್ನ್ ಇದೆ. ಸೊ ಈ Vlog ಎಂಡ್ ಮಾಡ್ತೇನೆ ನಾನು. ಆ್ಯಂಡ್ ನಾಳೆ ಸಪ್ರೇಟಾಗಿ Vlog ಬರುತ್ತೆ, ನಾಳೆನೂ ನೋಡುವ, ಆದರೆ Vlog ಮಾಡ್ತೇನೆ ನಾನು.
ಅವ್ರ ಜೊತೆ ಕೆಲವೊಂದು ಪಾಪ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಹೇಳಿದೆ ನಾನು. ಕೋಚ್ ಟ್ರೈನ್ ಇದ್ದಾರಲ್ಲ, ಅವ್ರ ಜೊತೆ ಹೇಳಿದೆ, ನಂಗೆ ಯೂಟ್ಯೂಬ್ ಬೇಕು, ಕೆಲವೊಂದು ತೆಗ್ಗಿರಿ, ತೆಗೆದುಕೊಡಿ ಅಂತೇಳಿ. ಏನು ವರ್ಕೌಟ್ ಎಲ್ಲ ಆದ ನಂತರ. ಅದಕ್ಕಿಂತ ಮುಂಚೆ ಮೊಬೈಲ್ ಯೂಸ್ ಮಾಡಲಿಲ್ಲ ನಾನು. ಸೊ ವರ್ಕೌಟ್ ಎಲ್ಲ ಆದ ನಂತರನೇ ಬಂದು ಮೊಬೈಲ್ ಯೂಸ್ ಮಾಡಿದ್ದು. ನೋಡುವ ಟ್ರಾನ್ಸ್ಫಾರ್ಮೇಷನ್ ಹೆಂಗಾಗುತ್ತೆ ಅಂತೇಳಿ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. See in the next vlog. ಅಲ್ಲಿವರೆಗೂ bye guys, take care, lots of love, bye.